ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ಹೊಸ ವಿಡಿಯೋಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಇದೀಗ ಬಿಗ್ ಬಾಸ್ ಗಿಲ್ಲಿ ನಟ ಅವರು ಇದೀಗ ಡಬಲ್ ಖುಷಿಯನ್ನು ವ್ಯಕ್ತಪಡಿಸಿದ್ದಾರೆ. ಫ್ಯಾನ್ಸ್ಗಳಿಗೆ ಡಬಲ್ ಖುಷಿಯನ್ನು ಕೊಟ್ಟಿದ್ದಾರೆ ಅನ್ನುವಂಥ ಪ್ರಶ್ನೆ ಈಗಾಗಲೇ ಕಾಡ್ತಾ ಇರತಕ್ಕಂಥದ್ದು. ಸದ್ಯ ಕಲರ್ಫುಲ್ ಲುಕ್ನಲ್ಲಿ ಎಂಟ್ರಿ ಆಗಿರುವಂಥ ಫೋಟೋಗಳನ್ನು ನೋಡಿ ಜನ ಏನಾಯಿತು ಏನೋ ಅನ್ನೋ ಒಂದು ಸರ್ಪ್ರೈಸ್ ಖುಷಿಯ ವಿಚಾರವನ್ನು ಫ್ಯಾನ್ಸ್ಗಳಿಗೆ ತಿಳಿಸಿದ್ದಾರೆ ಗಿಲ್ಲಿ ನಟ ಅವರು, ಹಾಗೆ ಮತ್ತೆ ಕಾವ್ಯ ಅವರು. ಹೌದು, ಸೊ ಅಸಲಿಗೆ ಈ ಕಲರ್ ಫೋಟೋದಲ್ಲಿ ಮಿಂಚಿದಂತಹ ಈ ಜೋಡಿಯ ಬಗ್ಗೆ ಹೇಳಬೇಕಪ್ಪ ಅಂತಂದರೆ ಏನು ಆಯಿತು ಅನ್ನೋದನ್ನು ಹೇಳಬೇಕಪ್ಪ ಅಂತಂದರೆ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋ ನೋಡೋಕ್ಕೂ ಮುಂಚೆ ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ವೀಕ್ಷಕರೇ, ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ನಟ ಮತ್ತು ಕಾವ್ಯ ಇವರಿಬ್ಬರ ಜೋಡಿ ತುಂಬಾನೇ ಸಖತ್ತಾಗಿತ್ತು. ಇಬ್ಬರು ಒಂದು ಬಲಗಾಲನ್ನು ಇಟ್ಕೊಂಡು ಬಂದಿರೋ ಅನ್ನೋ ತರಹ ಈ ಒಂದು ಜೋಡಿ ಇತ್ತು. ಹೌದು ಸ್ನೇಹಿತರೆ, ಈ ಜೋಡಿ ಒಂದಾಗ್ಲಿ ಅಂತಕ್ಕಂಥದ್ದೇ ಫ್ಯಾನ್ಸ್ಗಳಿಗೆ ಒಂದು ಖುಷಿ ಆಗ್ಬಿಡ್ತಿತ್ತು. ಆದರೆ ಅಸಲಿಗೆ ಜನ ನೋಡೋದಾದರೆ ಸಿಕ್ಕಾಪಟ್ಟೆ ಸಪೋರ್ಟ್ ಇವರಿಗೆ ಮಾಡಿದ್ರು. ಇವರಿಬ್ಬರ ನಡುವೆ ಕೊನೆಯವರೆಗೂ ಕೂಡ ಹಿಂಗೆ ಇತ್ತು. ಸೊ ಗಿಲ್ಲಿ ಹಾಗೆ ಕಾವ್ಯ ಬಿಟ್ಕೊಡ್ತಾ ಇರಲಿಲ್ಲ, ಹಾಗೆ ಕಾವ್ಯ ಅವರನ್ನು ಗಿಲ್ಲಿ ಕೂಡ ಬಿಟ್ಕೊಡ್ತಾ ಇರಲಿಲ್ಲ. ಎಲ್ಲದರಲ್ಲೂ ಕೂಡ ಒಂದು ಪ್ರೀತಿ, ಸ್ನೇಹ, ವಿಶ್ವಾಸ ಇತ್ತು ಅನ್ನೋದು ಜನರ ಅಭಿಪ್ರಾಯವಾಗಿತ್ತು. ಮೊದಲಿನಿಂದಲೇ ಜನರು ಕೂಡ ಇವರಿಗೆ ಸಪೋರ್ಟನ್ನು ಮಾಡಿಕೊಂಡು ಬಂದಿದ್ರು. ಗಿಲ್ಲಿ ನಟ ಮತ್ತು ಕಾವ್ಯ ಅವ್ರ ಜೋಡಿ ಸಖತ್ತಾಗಿದೆ, ಇವರಿಬ್ಬರು ಮದುವೆ ಆಗಬೇಕು, ಈ ಮದುವೆ ಆದರೆ ಜೋಡಿ ಸಖತ್ತಾಗಿದೆ ಅಂತ ಎಷ್ಟೋ ಜನ ಫ್ಯಾನ್ಸ್ಗಳು ಕಮೆಂಟ್ಗಳನ್ನು, ಎಷ್ಟೋ ಅಭಿಮಾನಿಗಳು ಹರಕೆಯನ್ನು ಒಪ್ಕೊಂಡಿದ್ರು. ಹೌದು, ಹಾಗೆ ನೋಡೋದಾದರೆ ಕೆಲವೊಂದಿಷ್ಟು ಪೂಜೆ ಹವನಗಳನ್ನೆಲ್ಲ ಕೂಡ ಮಾಡಿದ್ರು. ಅಸಲಿಗೆ ಇವರಿಬ್ಬರ ಕ್ಲಾರಿಟಿಯನ್ನು ಕೊಡೋದಕ್ಕೆ ಹಿಂದೆ ಮುಂದೆ ಯೋಚನೆ ಮಾಡ್ತಾ ಇದ್ದಾರೆ. ಸೊ ಇವರಿಬ್ಬರ ಮಧ್ಯೆ ನಿಜಕ್ಕೂ ಪ್ರೀತಿ ಇದೆಯಾ ಅಥವಾ ಸ್ನೇಹ ಅಷ್ಟೇನಾ ಅನ್ನೋದನ್ನು ಇವರು ಹೇಳ್ಕೊಳ್ತಾ ಇಲ್ಲ ಅನ್ನೋದೇ ಇಲ್ಲಿಯವರೆಗೆ ಈ ಪ್ರಶ್ನೆ ಆಗಿದೆ. ಇವರಿಬ್ಬರ ನಡುವೆ ಏನೇ ಸಂಬಂಧ ಇರಲಿ, ಆದರೆ ಇವರಿಬ್ಬರು ಮದುವೆ ಆಗಲೇಬೇಕು ಅಂತ ಕೂಡ ಫ್ಯಾನ್ಸ್ ನಿರ್ಧಾರ ಮಾಡಿಬಿಟ್ಟಿದ್ದಾರೆ. ಅಸಲಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಇವರಿಬ್ಬರ ಮದುವೆಯನ್ನೇ ಮಾಡಿಬಿಟ್ಟಿದ್ದಾರೆ. ಹೌದು ಸ್ನೇಹಿತರೆ, ಸದ್ಯ ಇವತ್ತು ಕಲರ್ಫುಲ್ನಲ್ಲಿ ಮಿಂಚಿದಂತಹ ಈ ಜೋಡಿ ಫೋಟೋ ನೋಡಿ ಜನ ಜನರಿಗೂ ಖುಷಿಯಾಗ್ಬಿಟ್ಟಿದೆ. ಅಸಲಿಗೆ ಮದುವೆ ವಿಚಾರ ಮಾತನಾಡ್ತಾ ಇದ್ರಲ್ಲ, ಕೊನೆಗೂ ಆ ಒಂದು ಒಳ್ಳೆಯ ವಿಚಾರವನ್ನು ಮಾತನಾಡೋ ಗಳಿಗೆ ಬಂತು ಅಂತ ಸಿಕ್ಕಾಪಟ್ಟೆ ಖುಷಿಯನ್ನ ಫ್ಯಾನ್ಸ್ಗಳು ವ್ಯಕ್ತಪಡಿಸಿದ್ದಾರೆ. ಅಸಲಿಗೆ ಏನಾಯ್ತು, ಗಿಲ್ಲಿ ನಟರ ಮನೆಯವರು ಕಾವ್ಯ ಶೈವರ ಮನೆಗೆ ಹೋಗಿದ್ರಾ ಅಥವಾ ಕಾವ್ಯ ಶೈವ ಅವರ ಮನೆಯವರು ಗಿಲ್ಲಿ ನಟರ ಮನೆಗೆ ಬಂದಿದ್ರಾ ಅನ್ನೋದೇ ಇಲ್ಲಿನ ಒಂದು ದೊಡ್ಡ ಪ್ರಶ್ನೆ ಆಗಿದೆ. ಆ ಪ್ರಶ್ನೆಗೆ ಉತ್ತರವನ್ನ ನಾನು ಹೇಳ್ತೀನಿ ಬನ್ನಿ ಸ್ನೇಹಿತರೆ. ಈಗ ಗಿಲ್ಲಿ ನಟ ಅವರ ಮನೆಯವರು ತುಂಬಾನೇ ಒಪ್ಪಿಗೆ ಇದೆ ಇವರ ಮದುವೆಗೆ. ಅವನು ಯಾರನ್ನ ಹೇಳ್ತಾನೋ ಅವರನ್ನು ನಾವು ಮದುವೆ ಮಾಡಿ ಕೊಡ್ತೀವಿ ಅನ್ನತಕ್ಕಂಥ ಒಂದು ಮಾತನ್ನ ಇಲ್ಲಿ ಗಿಲ್ಲಿ ನಟ ಅವರ ಮನೆಯವರು ಹೇಳುತ್ತಿದ್ದಾರೆ. ಆದರೆ ಇಲ್ಲಿ ಕಾವ್ಯಾಶ್ ಅವರು ಹೇಳೋದಾದ್ರು ನೋಡೋದಾದ್ರೆ, ಇಲ್ಲ, ನಾನು ನಮ್ಮ ಮನೆಯವರು ತೋರಿಸಿದ ಹುಡುಗನ್ನ ನಾನು ಕಣ್ಮುಚ್ಚಿಕೊಂಡು ಮದುವೆ ಆಗ್ತೇನೆ, ಅದು ಗಿಲ್ಲಿ ಆದರೂ ಸರಿ ಯಾರಾದರೂ ಸರಿ ಒಪ್ಕೊಂಡ್ರೆ ನಾನು ಖಂಡಿತ ಗಿಲ್ಲಿ ಅವ್ರನ್ನ ಮದುವೆ ಆಗ್ತೀನಿ, ಅದು ಗಿಲ್ಲಿ ಆದರೂ ಅಷ್ಟೇ ಯಾರಾದರೂ ಅಷ್ಟೇ ನಮ್ಮ ಮನೆಯವರು ಒಪ್ಕೊಂಡ್ರೆ ಸಾಕು, ನಾನು ಅವರನ್ನು ಕಣ್ಮುಚ್ಚಿಕೊಂಡು ಮದುವೆ ಆಗ್ತೀನಿ ಅನ್ನುವಂತಕ್ಕಂಥ ಮಾತನ್ನು ಇಲ್ಲಿ ಕಾವ್ಯ ಶೈವ ಅವರು ಹೇಳಿದ್ದಾರೆ. ಹೌದು ಸ್ನೇಹಿತರೆ, ಈ ರೀತಿಯಾದ ಮಾತನ್ನು ಕಾವ್ಯ ಶೈವ ಅವರು ಹೇಳುವುದನ್ನು ನೋಡಿದ್ರೆ ಗಿಲ್ಲಿ ನಟವರ ಮೇ ಗಿಲ್ಲಿ ನಟ ಅವರ ಮೇಲೆ ಅವರಿಗೂ ಕೂಡ ಪ್ರೀತಿ ಇದೆ ಅನ್ನೋದು ತುಂಬಾನೇ ಎದ್ದು ಕಾಣ್ತಾ ಇದೆ. ಹೌದು ಸ್ನೇಹಿತರೆ, ಈ ಇವರಿಬ್ಬರ ಜೋಡಿ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ? ಅವರು ಮದುವೆ ಆಗ್ಬೇಕಾ ಅಥವಾ ಆಗ್ಬಾರ್ದಾ, ಅಥವಾ ಅವ್ರ ನಡುವೆ ಇರೋದು ಬರೀ ಸ್ನೇಹ ಮಾತ್ರನಾ ಅನ್ನೋದನ್ನ ದಯವಿಟ್ಟು ಇಲ್ಲಿ ಫ್ಯಾನ್ಸ್ಗಳು ಕಮೆಂಟ್ ಮಾಡಿ. ಹಾಗೆ ಗಿಲ್ಲಿ ನಟ ಹಾಗೆ ಕಾವ್ಯ ಅವ್ರ ಜೋಡಿ ಒಂದಾಗಬೇಕು ಅಂತಂದರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದ್ರ ಮೂಲಕ ಗಿಲ್ಲಿ ಕಾವ್ಯ ಅಂತ ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ನಮಗೆ ಸಪೋರ್ಟ್ ಮಾಡಿ.